ಒಂದು ರೌಂಡ್ ವಿಡಿಯೋ ತೆಗಿತೇನೆ ರೀ, ಆಮೇಲೆ ತೂರೋದನ್ನ ಕೊನೆಗೆ ಮಾಡ್ರಿ.
ಹ್ಯಾಪಿ ಹೋಲಿ ಅಂತ ಹೇಳ್ರಿ ಎಲ್ಲರೂ.
ಹೇಳ್ರಿ ಸರ, ಹ್ಯಾಪಿ ಹೋಲಿ ಹೇಳ್ರಿ.
ಹ್ಯಾಪಿ ಹೋಲಿ.
ಏ ನಾನು ಬರ್ತೇನೆ ರೀ ಸರ, ಬರ್ತಾನೆ ನೋಡ್ರದ.
ಹೋಳಿ ಹಬ್ಬದ ಶುಭಾಶಯಗಳು.
ಬಣ್ಣದ ಹಬ್ಬದ ಶುಭಾಶಯಗಳು. ತಡ್ರಿ ತಡ್ರಿ. ಹಾಂ, ಈಗ ಹೇಳ್ರಿ, ತೂರ್ರಿ.
ಹೋಳಿ ಹಬ್ಬದ
ಹಾಂ ಹಾಂ, ಅಲ್ಲ ಮೇಲೆ ತೂರ್ರಿ.
ಹಾಕ್ಬೇಕಾ?
ಹಾಂ, ರೈಟ. ಹಾಂ, ತೂರ್ರಿ. ಹ್ಯಾಪಿ ಹೋಲಿ.
ಇಲ್ಲ ಇಲ್ಲ ಹಾಕಿ.
ತಡ್ರಿ ತಡ್ರಿ, ಒಬ್ಬೊಬ್ರು ಒಬ್ಬೊಬ್ರು ಹಚ್ಚಾರಂತ ಸರ್ ತಗೋರಿ ಅಲ್ಲಿ.
ಒಂಚೂರು ಹಾಕಲ್ಲ, ಚಲೋ ಐತಲ್ಲ.
ನೋಡ್ರಿ, ಸರ್ನಿಂದನ ಆರಂಭ ಮಾಡೋಣ.
ಅದರಿಂದ ಸ್ಟಾರ್ಟ್ ಮಾಡೋಣ.
ಹಾಂ, ನೋಡ್ರಿ, ಇಲ್ಲೇ ಇಲ್ಲದಾರ ನೋಡ್ರಿ ಅಲ್ಲಿ. ಹಾಂ
ಫೋಟೋ.
ಸರಿ, ನೀವು ಆ ತಂಗಿಗೆ ಹಚ್ಚ್ರಿ. ಹಾಂ,
ಅರ್ಶಿನ ಹಚ್ಬಿಡ್ರಿ.
ನೀವು ಒಬ್ರಿಗೊಬ್ರಿಗೆ ಹಚ್ಬೇಕಾರ ಒಂದೇ ಸೆಕೆಂಡ್ ತಡೀರಿ, ಒಬ್ರಿಗೊಬ್ರು ಹಚ್ಬೇಕಾರ ನನಗೆ ಹೇಳ್ರಿ ಸರ್.
ಸರ್ ಸರ್ ನೀವು
ಹಾಂ ತಂಗಿ, ನೀವು ಹಚ್ಚ್ರಿ ಅವ್ರಿಗೂ.
ಏನಿಲ್ಲ. ಪಿಂಕ್ ಬೇರೆ ಕಲರ್ ತಗೋರಿ.
ಹಚ್ರಿ ಹಚ್ರಿ. ಹ್ಞೂ ಸರಿ, ನೀವು ಹಚ್ಚ್ರಿ, ಯಾರಿಗಾರ ಹಚ್ಚ್ರಿ.
ಸರ್ ಹಚ್ಚ್ರಿ
ಸರಿ, ನೀವೇ ಹಚ್ಬಿಡ್ರಿ ಅಂತ ತಗೋರಿ ಸರ್.
ಹೋಳಿ ಹಬ್ಬದ ಶುಭಾಶಯಗಳು.
ಈ ಕಡೆ ಬರ್ರಿ, ಮಧ್ಯೆ ಬರ್ರಿ. ಇಲ್ಲಿ ಬರ್ರಿ, ಫೋಟೋ ಚೆನ್ನಾಗಿ ಬರ್ತದೆ.
ಕಲರ್ ಸರ್ ಸರ್ ನಿಮ್ದು ಸೆಲ್ಫಿ ಮಾಡ್ಬೇಕು ನೀವು.
ಸೊ ಅವಸರ ಮಾಡ್ಬೇಡ್ರಿ, ಅವಸರ ಮಾಡ್ಬೇಡ್ರಿ. ಹಾಂ, ಇದು ತಗೋರಿ ಇಲ್ಲಿ ತಂಗಿ, ಹಿಡ್ಕೊರಿ.
ಕೈ ಇದಾಗತ್ತೆ ರೀ.
ಏನು ತೊಂದ್ರೆ ಇಲ್ಲ ತಗೋರಿ ಅದು.
ಈ ಕಡೆ ಬರ್ರಿ, ಹಿಂಗೆ ಬರ್ರಿ.
ಈ ಕಡೆ ಮಧ್ಯೆ ಬರ್ರಿ.
ಸ್ಮೆಲ್ ಚೆನ್ನಾಗಿ.
ನನಗೊಂದು ಸ್ವಲ್ಪ
ಇದು ಇದಲ್ಲ ಆರ್ಗ್ಯಾನಿಕ್.
ಆರ್ಗ್ಯಾನಿಕ್
ಸರ್ ಒಂದು
ಹಸರ್ದು ಕೊಡು.
ಹಸಿರು ಹಾಕ್ರಿ ಒಂದು ಸ್ವಲ್ಪ.
ಕೈ ಕೆಳಗೆ.
ಪೂರ್ತಿ
ಅವ್ರ ತೆಗಿ.
ಅಲ್ಲ, ಇವ್ರು ತೆಗಿ.
ಅವ್ರ ತೆಗಿ. ಅವ್ರ ಪೂರ ಆಡ್ತಾರಲ್ಲ ಸರ್.
ಹಿಂಗೆ ಹಿಡ್ಕೋರಿ, ಹಿಂಗೆ ಹಿಡ್ಕೋರಿ.
ಇವ್ರು ಕುಂಕುಮ ಹಚ್ಚಿದ್ರೆ ಅವ್ರು ಇವತ್ತೇ ಕಟ್ಟ ಹಚ್ಚಿದ್ರೆ.
ಹಿಂಗ
ಹಿಂಗ್ ಹಿಡ್ಕೋರಿ, ಹಿಂಗ್ ಅಲ್ರಿ, ಹಿಂಗ ನಿಮ್ ಕೆನ್ನೆ ಅವರು ಹಿಂಗ ಹಚ್ಚೋತರ.
ಪೂರ್ತಿ.
ಸ್ವಲ್ಪ ಡೌನಲ್ ಮಾಡ್ರಿ.
ಅದು ಮಾತುಕತೆ ಮಾಡ ಮುಂದ ಮಾಡ್ತಾರ.
ಸಕ್ಕರೆ ಹಾಕ್ತಿರೋ ನೀವೇನ್ ಹಾಕ್ಬೇಕು? ಬಣ್ಣ ಬಾಯಿ ಒಣ ಹಾಕದಂತ.
ಏಯ್,
ಸಾರಿ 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 ಸಾರಿ.
ಮೊದ್ಲ ಗೊತ್ತಾಗಿದ್ರೆ ಆ ತಂಗಿ ಸಲ ಒಂದು ಕೇಕ್ ತೊಗೊಂಬಂದು ಅದನ್ನೊಂದು ಸಪ್ರೇಟ್ ಆಗಿಬಿಡ್ತಿತ್ತು ನೋಡ್ರಿ.
ಹೌದು, ನನ್ಗೂ ಈಗ ಗೊತ್ತಾತು.
ಏ ಬೇಡ.
ಹೌದು.
ಹ್ಯಾಪಿ ಹೋಲಿ.
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಫೋಟೋ ತೆಗಿಸ್ಕೊಂಡ್ರು ಒಬ್ಬೊಬ್ರ ಈ ಕಡೆ ಬರ್ರಿ.
ಅಲ್ಲಿ ಹಚ್ಚುವರ್ ವಾದ ಇಲ್ಲ, ಇಲ್ಲಿ ಗಲ್ಲ ಕುಲ್ಲ ಐತಿ, ಯಾರು ಬರ್ರಿ ಇಲ್ಲೇ.
ತಡ್ರಿ ತಡ್ರಿ.
ಈ ತಂಗಿ ಹಚ್ಚುವ.
ಒಂದು ಕೈ ನೀವು ಫೋಟೋ ಅದು ಎರಡು ಕೈ ಬೇರೆ ಬೇರೆ ಕ್ಲಿಯರ್.
ಹಚ್ಕೊಂತ ಬರ್ರಿ ಒಬ್ಬೊಬ್ರು. ನಮ್ದು ಕ್ಲಿಯರ್ ಬರುತ್ತೆ, ಭಾಳ ಕ್ಲಿಯರ್ ಐತಿ.
ಯಾರು ಕ್ಲಿಯರ್? ಅದು ಒಳಗಡೆ ಒಂದು ರೊಟೇಟ್ ಐತಲ್ರಿ, ರೊಟೇಟ್ ಬಟನ್ ಆನ ಮಾಡಿಲ್ಲ ನಾನದು, ಆನ್ ಮಾಡ್ಬೇಕಾಗಿತ್ತದು.
ನಮ್ಮ ಹಚ್ಕೊಂಡು ನಿಂತಿರ್ತೀವಿ, ನಮ್ಮ ಹಚ್ಕೊಂಡು ಹಿಂಗೆ ಹಚ್ತಾರೆ ಎಲ್ಲರೂ.
ಅಕ್ಕ ನಿನ್ ಫೋನ್ ಇದೆ.
ಹಿಂಗೆ ಹಿಂಗೆ ಹಚ್ಕೋರಿ, ಹಿಂಗೆ ಹಿಂಗೆ ಹಚ್ಚಿ
ಪೂರ್ತಿ ಕಪ್ ಕಾಣುತ್ತೆ.
ಹಿಡ್ಕ.
ತೆಗಿಲ್ಲ.
ಇನ್ನೊಂದ್ಸತಿ ನಿಂದ್ರಿ ಹಂಗ.
ಸ್ವಲ್ಪ ಹಿಂದೆ. ಹಾಂ,
ಹೋಳಿಗೆ ಹಚ್ಚಿಲ್ಲ.
ಹೋಗಿ.
ಈಗ ಹಚ್ತೇನೆ ನಾನು ಈ ಫೋಟೋ.
ಹ್ಯಾಪಿ ಹೋಳಿ ಅನ್ಬೇಕು ಜೋರಾಗಿ, ಸೌಂಡ್ ಬರ್ಬೇಕು ಇದ್ರಾಗೆ.
ತೆಗಿಸ್ಕೊಡ್ತೀನಿ.
ಅಲ್ಲಿ
ಹ್ಯಾಪಿ ಹೋಳಿ.
ನೀ ಹೋಗವಿ,
ಇದು ಕೊಡು ಅವೇನು
ನೀ ಹೋಗ.
ಅವರ ಆ ಮೇಡಮ್ ಬಂದಿಲ್ಲ ಸ್ಫೂರ್ತಿ ಇಲ್ಲ.
ಯಾರು ಒಲ್ಲೆ ಅಂದ್ರೆ ಅವ್ರು ನಿನ್ನೆನ ಇದು ಮಾಡಿದೆ.
ಹಿಡಿಬೇಕು ಬಾ ನೀನ್ ಬಾ, ಸ್ಫೂರ್ತಿ ಬಾ ನೀನು. ಕೊಡಿ, ನನ್ನ ಕೈ ಕೊಡು, ನನಗೂ ಕೊಡು.
ನೀವು
ಹಾಗಿಲ್ಲ ಸರ್, ನಿಮ್ದು ನಿಂದ್ರಿ ಇಬ್ರು
ಯಾರು
ತಗದ
ವೈಟ್ ವೈಟ್ ಚಂದ ಹಾಕೊಂಬಂದಿದ್ರು. ನೀವು ವೈಟ್ ಪ್ಯೂರ್ ವೈಟ್ ಹಾಕೊಂಡ್ರೆ ನಿಂತ್ಬಿಡ್ರಿ.
ಅದು ಹೋಗಿ ಕೈ ತಗೊಂಡು ಆಡಿಸೋದು ಒಣಗಲ್ಲ, ಇದಾಗ್ತದೆ.
ಇದಾಗತ್ತೆ ಹಂಗ. ಪಿಂಕ್ ಹತ್ತಿಲ್ಲ ನಿಂಗೆ.
ಹಿಂಗೆ ಹಾಕ್ಬೇಕಂತ
ಹ್ಯಾಪಿ ಹೋಲಿ.
ಈಗ ಚಂದ ಬರ್ತೈತಿ ಫೋಟೋ.
ಕ್ಯಾಂಡಿಡೇಟ್ ಬರ್ತದನ?
ತೆಗೀರಿ ಸರ್ ಒಂದು ಫೋಟೋ.
ಎಲ್ಲೆಲ್ಲಿ ಖಾಲಿ ಐತೆ ಅಲ್ಲೆಲ್ಲ ಹಚ್ಬಿಡೋದು.
ಫೋನ್ ಇದು ಫೋನ್ ಇಸ್ಕೊಂಡು
ಫೋನ್ ತಗೋ ಇಲ್ಲ, ಫೋನ್ ತಗೋ.
ಇದು ಆನ್ ಐತಿ.
ಹ್ಞೂ
ಇಲ್ಲಿ ಖಾಲಿ ಖಾಲಿ ಐತಲ್ಲ, ಖಾಲಿ ಖಾಲಿ ಹಿಂಗ್ ಫುಲ್ ಮುಚ್ಕೊಂಡಾರ.
ಒಂದು ಫೋಟೋ ತೆಗೀರಿ.
ಫೋಟೋ ಒಂದೆರಡು ತೆಗಿಬೇಕಾಗಿತ್ರೆ ನಂದು ವಿಡಿಯೋನ ಕಂಟಿನ್ಯೂ.
ಫೋಟೋ ತೆಗೀಲಿ. ಆಡ್ಬೇಕಂತ ಭಾಳ ಮನಸ್ಸು ಏನ್ ಮಾಡ್ತಾರ ನಮ್ಮ ಮನ್ಯಾಗ ಇವತ್ತು.
ಇದು ವಿಡಿಯೋ ಆನ್ ಇಲ್ಲಿದು.
Photo Holi.
photo photo
Sir ನೋಡಿ ತೆಗಿ.
ಸರಿ ಸರ್, ನಿಮ್ಮ ತೆಗಿಲ್ಲ. ವಿಡಿಯೋ ಐತೆ, ಫೋಟೋ ಐತೆ, ವಿಡಿಯೋ ಐತಲ್ಲ, ವಿಡಿಯೋ ಐತಿಲ್ಲ ಇದು.
ಅದ ಒಬ್ಳೆ ಆಗ್ಬಿಡ್ತ. ಈ ತಂಗಿ ಹಚ್ತಾರ ನೋಡ್ರಿ, ಈ ತಂಗಿ ಹಚ್ತಾರ. ಏ ವಿಡಿಯೋನ ರೀ ಸರ್. Thanks ವಾ.
ಕಲರ್ ತಗೊಂಬರ್ಮೆ ಕಲರ್ ಫೋಟೋ ತೆಗಿಯಾಕಂತಾರಲ್ಲ ಅವ್ರು.
ಫೋಟೋ ಅಂದ್ರೆ ವಿಡಿಯೋನ ದೊಡ್ಡದಾದ್ರೂ ಅದನ್ನ ಎಡಿಟ್ ಮಾಡ್ಬೋದು.
ಹೆಂಗ್ ಹೋದವ?
ಈ ತಂಗಿ ಮುಖ ನೋಡ್ರಿ
ಹ್ಞೂ ಹ್ಞೂ
ಈಗ ಬರುವಾಗ
ಸರಿ.
ಹರಿ ಹರಿ ಹರಿ.
Thanks ರೀ, thanks.
ನಿಂತ್ಕೊಳ್ರಿ ಫೋಟೋ.
ಹಿಂಗೆ ಹೇಳ್ರಿ ಇಲ್ಲೇ. ಇವ್ರ ನಮ್ಗೆ ದೊಡ್ಡ ತಂಗಿ ಈಗ. ಮೇಡಮ್ ಅವ್ರಿಗೆ ಹಚ್ಬೇಕ್ರಿ.
ಹಾಂ ಹಾಂ, ಹಿಡೀರಿ, ನಾವೊಂದು ಸ್ವಲ್ಪ ಹಚ್ತೇನೆ.
ಫೋಟೋ ತೆಗೀರಿ. ಫೋಟೋ ತೆಗಿಯೋ ಮುಂದೆ ಹಾಕ್ಬೇಕು ಅಂದ್ರೆ ಚಲೋ ಬರ್ತದೆ.
ಅದು ಫೈಲ್ ದೊಡ್ಡದಾದ್ರೆ ಆಮೇಲೆ ಕಟ್ ಮಾಡಕ್ಕೆ ಬರ್ತೈತ್ರಿ ಇದು.
ನೀವ ವಿಡಿಯೋ ಮಾಡಿ ಹಾಕ್ರಿ, ಬರಲ್ಲ.
ಏ ಇಲ್ಲ, ನಾನು ಅದನ್ನು ಸೈಜ್ ಮಾಡಿ ವಾಟ್ಸಪ್ಗೆ ಬಿಡ್ತೇನೆ. ಹಾಂ ತಂಗಿ, ತಡಿವ.
ಕರೆಕ್ಟ್ ಬದಲ್ರಿ ಅಕ್ಕ, ಹಾಕೊಳ್ರಿ.
ಹಾಂ ಹ್ಞೂ ಹ್ಞೂ ಆಯ್ತು, ಕೊಡುವ ಇಲ್ಲೇ, ಕೊಡಿಲ್ಲ.
ಹ್ಯಾಪಿ ಹೋಳಿ ರೀ ಅಂತ. ಹೇಳಿ.
ಹ್ಞೂ. ದೇವ್ರು ನೀನು ಎಲ್ಲದ್ರಾಗ ಸಕ್ಸಸ್ ಕೊಡ್ಲಿವ ಹೋಳಿ ಹಬ್ಬದಾಗ. ನಿನ್ನ ಅಭ್ಯಾಸದೊಳಗೆ ನಿನ್ನ ಜೊತೆಗಿರ್ಲಿ ದೇವ್ರು. ಸರಿ ಬಾ, thanks.
ಬಾಯ್.
ಹ್ಞೂ
ಹ್ಯಾಪಿ ಹೋಲಿ.
ಹೋಲಿ.
ತಡಿಯ ತಡಿಯ, ನಮ್ಮ ಲೆಕ್ಚರ್ ತಂಗಿದ.
ಹ್ಯಾಪಿ ಹೋಲಿ ರೀ.
Thanks ಕೊಡಿ. ಇದು ಎಲ್ಲ ಕಲ್ಯಾಣ ಆಗ್ಲವ, ಎಲ್ಲ ನಿಮ್ಮ ಆಶೀರ್ವಾದದಿಂದ ನಿಮ್ಮ ಮಕ್ಕಳೆಲ್ಲ ಜಾಣರಾಗ್ಲಿ.
ಎಲ್ಲಾರು ಮಾಡ್ತಾರೆ, ಹಿಡ್ಕೊಂಡು ಕೈ.
ಈಗೆಲ್ಲ ನಿಂತ್ಕೊರ್ರಿ ಒಂದು ಇದನ್ನ ಗ್ರೌಂಡ್ ಲೈನ್ ಆಗಿ ನಿಂತ್ಕೊಂಡು.
ಬರ್ರಿ ಸರ್, ನೀವು ಬರ್ರಿ.
ನೀವು ಹೋಳಿ ರೇ ಹೋಳಿ ರೇ ಅಂತಂದು ಹಾಡ್ರಿ. ಬೇಡ ಬೇಡ ಬೇಡ, ನಾನು ಇಲ್ಲೇ ಬಂದೇನೆ, ನಾ ಬಂದೇನೆ ತಗೋರಿ. ಅದ್ರಾಗ ನಾನು ಸ್ಟಾರ್ಟಿಂಗ್ ಟರ್ನ್ ಮಾಡೀನಿ ನಾನು.
ಸ್ವಲ್ಪ ಮ್ಯಾಲೆ ಇಡೀರಿ, ಇನ್ನೂ ಸ್ವಲ್ಪ ಮ್ಯಾಲೆ.
ಹೋಳಿ ಹೋಳಿ ಬಣ್ಣದ ಓಕಳಿ ಅನ್ರಿ. ಓ ಇರ್ಲ್ರಿ ಸರ, ಲೈಟ್ಗಳು ಯಾಕ ಹೋದ್ವು?
ಮಾಡ್ರಿ ಇನ್ನೊಂದು ಇನ್ನೊಂದು.
ಫಿನಿಶ್ ಮಾಡ್ಬೇಕಾದ್ರೆ ನಾವಿಬ್ರು ಬರೋಣ ಅಂತ. ಫಿನಿಶ್ ಮಾಡ್ಬೇಕಾದ್ರೆ ಟರ್ನ್ ಮಾಡೋಣ. ಮಸ್ತ್ ಹತ್ರದಿರಲ್ರಿ ಸರ್, ನನಗೂ ಮೂರು ಬಟ್ಟೆ.
ಮಿತ್ರರೇ, ತಾವು ನನ್ನ ಚಾನಲ್ಗೆ ಹೊಸ ವೀಕ್ಷಕರಾಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಮರೆಯದೆ ವಿಡಿಯೋವನ್ನು ಲೈಕ್ ಮಾಡಿರಿ ಹಾಗೂ ತಮ್ಮ ಅಭಿಪ್ರಾಯವನ್ನು ಕಾಮೆಂಟ್ಗಳ ಮೂಲಕ ತಿಳಿಸಿರಿ. ಮತ್ತು ಈ ವಿಡಿಯೋವನ್ನು ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಥವಾ ಬೇರೆ ಯಾವುದೇ ಗ್ರೂಪಿಗೆ ಶೇರು ಮಾಡಿರಿ. Please like, share and subscribe. ಕೃಪಯಾ like, share, subscribe ಕೀಜಿಯೇ. ಧನ್ಯವಾದ. ತಮಗೆಲ್ಲರಿಗೂ ವಂದನೆಗಳು. Thanks to you all. All the best.